ಭಗವಾನ್ ಶ್ರೀ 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 1008 ನೇಮಿನಾಥ ತೀರ್ಥಂಕರರ ಪಂಚಕಲ್ಯಾಣ ಹಾಗೂ ಮಹಾರಥೋತ್ಸವ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ. ವೀಕ್ಷಕ ಬಂಧುಗಳೇ, ನೀವಿಲ್ಲಿ ನೋಡುತ್ತಿರುವುದು ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದಲ್ಲಿ 18ನೇ ಶತಮಾನದ ಪೂರ್ವದಿಂದಲೂ ನಡೆಯುತ್ತಾ ಬಂದಿರುವ ವೈಭವ ರಥೋತ್ಸವದ ಕುರುಹಾಗಿರುವ ಶ್ರೀ ಕ್ಷೇತ್ರದ ಶ್ರೀಮಠದಲ್ಲಿರುವ ವರ್ಣರಂಜಿತ ಭಿತ್ತಿಚಿತ್ರ. ಇಂತಹ ಐತಿಹಾಸಿಕ ಹಿನ್ನೆಲೆಯುಳ್ಳ 2300 ವರ್ಷಗಳ ಇತಿಹಾಸವುಳ್ಳ ಪ್ರತಿ ವರ್ಷವೂ ಪರಂಪರಾಗತವಾಗಿ ಪಂಚಕಲ್ಯಾಣ ನಡೆದುಕೊಂಡು ಬರುತ್ತಿರುವ ಜೈನ ಮಠ ಶ್ರೀಮಠದ ಶ್ರೀವಿಹಾರ ರಥೋತ್ಸವ ಕರೋನಾ ಹಿನ್ನೆಲೆ ಹಾಗೂ ಕಾರಣಾಂತರಗಳಿಂದ ಕಳೆದ 4 ವರ್ಷಗಳ ನಂತರ ಈ ಪ್ರಸ್ತುತ ವರ್ಷ ನಡೆಯಲಿರುವ ಭಗವಾನ್ ಶ್ರೀ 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 1008 ನೇಮಿನಾಥ ತೀರ್ಥಂಕರರ ಪಂಚಕಲ್ಯಾಣ ಹಾಗೂ ಮಹಾರಥೋತ್ಸವ ವೈಭವೋಪೇತವಾಗಿ ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳವರ ದಿವ್ಯ ಆಶೀರ್ವಾದದೊಂದಿಗೆ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳವರ ದಿವ್ಯ ನೇತೃತ್ವದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ದಿನಾಂಕ 11/4/2024ರಿಂದ 25/4/2024ರವರೆಗೆ ನಡೆಯಲಿದೆ. ದಿನಾಂಕ 11ರಿಂದ 17ರವರೆಗೆ ಪ್ರತಿದಿನ ಕ್ಷೇತ್ರದ 40 ಬಸದಿಗಳಲ್ಲೂ ಪೂಜಾರಾಧನೆಗಳು ವಿಧಿಪೂರ್ವಕವಾಗಿ ನಡೆಯಲಿದ್ದು, ಪ್ರಮುಖವಾಗಿ ದಿನಾಂಕ 13/4/2024ರಂದು ವಿಂಧ್ಯಗಿರಿ ಶಿಖರ ಚೂಡಾಮಣಿ ಗೊಮ್ಮಟೇಶ್ವರ ಭಗವಾನ್ ಶ್ರೀ ಬಾಹುಬಲಿ ಸ್ವಾಮಿಯ 1044ನೇ ಪ್ರತಿಷ್ಠಾಪನಾ ದಿವಸ ವಿಶೇಷ ಪಾದಪೂಜೆ. 18/4/2024ರಂದು ಪರಂಪರಾಗತವಾಗಿ ಶ್ರೀ ಸ್ವಾಮಿಯವರುಗಳನ್ನು ಮೇಣಿಯಲ್ಲಿ ಕರೆದುಕೊಂಡು ಹೋಗಿ ಧರ್ಮಚಕ್ರ ಪೂಜೆ ಹಾಗೂ ಅಂದು ಭಂಡಾರ ಬಸದಿಯ ಎದುರು ಧ್ವಜಾರೋಹಣ. 19ರಂದು ಗರ್ಭ ಕಲ್ಯಾಣ ಮತ್ತು ದೇವೇಂದ್ರ ವಾಹನೋತ್ಸವ. 20ರಂದು ಜನ್ಮ ಕಲ್ಯಾಣ, ಪಾಂಡುಕಶಿಲೆಯಲ್ಲಿ ಜನ್ಮಾಭಿಷೇಕ. ಸಂಜೆ ಪರಂಪರಾಗತವಾಗಿ ವಿಂಧ್ಯಗಿರಿ ಮಹಾದ್ವಾರದ ಎದುರು ಉಯ್ಯಾಲೆ ಕಟ್ಟೆಯಲ್ಲಿ ಬಾಲಲೀಲೋತ್ಸವ. 21ರಂದು ಶ್ರೀಮಠದಲ್ಲಿ ಸಿಂಹಾಸನ ಪೂಜೆ ಹಾಗೂ ಶ್ರೀಗಳವರ ಪ್ರಥಮ ಪಟ್ಟಾಭಿಷೇಕ ವರ್ಧಂತೋತ್ಸವ. ಅಂದು ಭಗವಾನ್ ಶ್ರೀ ಮಹಾವೀರ ಜಯಂತಿ ಪ್ರಯುಕ್ತ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಉತ್ಸವ ಹಾಗೂ ಭಗವಾನ್ ಶ್ರೀ ಮಹಾವೀರ ತೀರ್ಥಂಕರರ ಪಂಚಾಮೃತ ಅಭಿಷೇಕ. 22ರಂದು ಚಂದ್ರಗಿರಿಯ ಅಂತರಾಳ ಪಾರ್ಶ್ವನಾಥ ಸ್ವಾಮಿಯವರಿಗೆ ಮಸ್ತಕಾಭಿಷೇಕ. ಸಂಜೆ ಶ್ರೀ ಬಾಹುಬಲಿ ಸ್ವಾಮಿ ಮತ್ತು 24 ತೀರ್ಥಂಕರರ ಉತ್ಸವ ಹಾಗೂ ಸರ್ವಾಣ ಯಕ್ಷ ಉತ್ಸವ.
ದಿನಾಂಕ 23-4-2024ರಂದು ಸಮವಸರಣ ಪ್ರತೀಕವಾದ ಮಹಾರಥಯಾತ್ರಾ ಮಹೋತ್ಸವ. ಸಂಜೆ ಶ್ರೀಮಠದಲ್ಲಿ ಶ್ರೀ ಕುಷ್ಮಾಂಡಿನಿ ದೇವಿಗೆ ಷೋಡಶೋಪಚಾರ, ಕುಂಕುಮಾರ್ಚನೆ ಹಾಗೂ ಮಹಾಮಂಗಳಾರತಿ. 24ರಂದು ಪ್ರಾತಃ ಕಾಲ ಭಂಡಾರ ಬಸದಿಯಲ್ಲಿ 24 ತೀರ್ಥಂಕರರಿಗೆ ಏಕಕಾಲದಲ್ಲಿ ಮಹಾಭಿಷೇಕ ಪೂಜೆ. ಸಂಜೆ ಭಗವಾನ್ ಶ್ರೀ ಬಾಹುಬಲಿ ಸ್ವಾಮಿಯವರಿಗೆ ಪಾದಾಭಿಷೇಕ ಹಾಗೂ ಚಿಕ್ಕದೇವರಾಯ ಒಡೆಯರ ಕಲ್ಯಾಣಿಯಲ್ಲಿ ತೆಪ್ಪೋತ್ಸವ. ಹೀಗೆ ಇಷ್ಟು ದಿನದ ಪೂಜಾ ಕಾರ್ಯಕ್ರಮಗಳಲ್ಲಿ ಧರ್ಮಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಪುಣ್ಯಲಾಭ ನಿಮ್ಮದಾಗಿಸಿ. ಈ ಎಲ್ಲ ಕಾರ್ಯಕ್ರಮಗಳನ್ನು ನೀವು ಜ್ವಾಲಮಾಲಾ ನ್ಯೂಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ನೋಡಬಹುದು.